ಚಿಕ್ಕ ಕೆಂಪಮ್ಮನವರು ಅವರು ನೇರವಾಗಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೀವು ನೋಡಿ ಇಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದಾರೆ. ಇವತ್ತು ಸುಪ್ರೀಂ ಕೋರ್ಟಲ್ಲಿ ಸೌಜನ್ಯ ಕೇಸು ಅಡ್ಮಿಟ್ ಆಗಿದೆ, ಮಾರ್ಚಲ್ಲಿ ಇವತ್ತು ಏನು ವಿಚಾರಣೆಗೆ ಬರ್ತಾ ಇದೆ. ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಅವರು ಆಡಿಯೋ ಮೂಲಕ ಹೇಳ್ತಾ ಇದ್ದದ್ದನ್ನು ನಾವು ಕೇಳಿದ್ದೇವೆ, ಅವರು ಮಾಸ್ಕ್ ಹಾಕೊಂಡು ಮಾತಾಡ್ತಾ ಇರುವುದನ್ನು ನಾವು ಕೇಳಿದ್ದೇವೆ, ರಿಪಬ್ಲಿಕ್ ಕನ್ನಡದವರು ಅವ್ರನ್ನ ದಾರಿ ತಪ್ಸಕ್ಕೆ ಹೋದಾಗಲೂ ನಾವು ಕೇಳಿದ್ದೇವೆ, ಒಡನಾಡಿ ಸಂಸ್ಥೆಯಲ್ಲಿ ಕುತ್ಕೊಂಡು ಮಾತಾಡಿದಾಗೂ ನಾವು ಕೇಳಿದ್ದೇವೆ, ಮಾಸ್ಕ್ ತೆಗೆದು ಮಾತಾಡಿದಾಗೂ ಕೇಳಿದ್ದೇವೆ. SITಗೆ ಹೋಗಿ ಅಲ್ಲಿ SIT ಅವರು ಇವ್ರನ್ನ ಎದುರಿಸುವಂಥ ವಿಚಾರದಲ್ಲಿ ಧೈರ್ಯವಾಗಿ ಚಿಕ್ಕ ಕೆಂಪಮ್ಮನವರು ಮಾತಾಡಿದ್ದನ್ನು ನಾವು ಕೇಳಿದ್ದೇವೆ. ಈಗ ಕುಡ್ಲಾ ರಾಂಪೇಜ್ ಅವರಿಗೆ ಕೊಟ್ಟಂತಹ ಸಂದರ್ಶನದಲ್ಲಿ ಅವರು ಮಾತನಾಡಿರುವಂತಹ ವಿಚಾರಗಳನ್ನು ಕೇಳಿದ್ದೇವೆ. ಒಟ್ಟಿನಲ್ಲಿ ನಾನು ಆ ಹೆಣ್ಣುಮಗಳನ್ನು ನೋಡಿದ್ದು ನಿಜ, ಆ ಹೆಣ್ಣುಮಗಳನ್ನು ಕಿಡ್ನಾಪ್ ಮಾಡ್ತಾ ಇರುವಂತಹ ಸಮಯದಲ್ಲಿ ನಾನು ನೋಡಿದ್ದು ನಿಜ. ಆವತ್ತು ನನಗೆ ಸೌಜನ್ಯ ಅಂತ ಗೊತ್ತಿರಲಿಲ್ಲ. ಈ ವಿಡಿಯೋ ಫೋಟೋಗಳೆಲ್ಲ ಬಂದಾಗ ಈ ಹೆಣ್ಣುಮಗಳೇ ಸೌಜನ್ಯ ಅಂತ ಗೊತ್ತಾಯಿತು ಅಂತ ಹೇಳ್ತಾ ಇರುವಂತಹ ವಿಚಾರ ಇದು ಸತ್ಯವಾದಂಥದ್ದು. ಇಷ್ಟು ವರ್ಷಗಳ ಹೋರಾಟ ನಡೀತಾ ಇದೆಯಲ್ಲ, ಈ ಚಿಕ್ಕ ಕೆಂಪಮ್ಮನವರು ಇವರು ಐ ವಿಟ್ನೆಸ್, ಸುಪ್ರೀಂ ಕೋರ್ಟಲ್ಲಿ ಇವರನ್ನು ಸಾಕ್ಷಿಯನ್ನಾಗಿ ಪರಿಗಣಿಸ್ತಾರೆ, ಚಿನ್ನಯ್ಯನನ್ನ ಸಾಕ್ಷಿಯಾಗಿ ಪರಿಗಣಿಸ್ತಾರೆ. ಅಕ್ವಿಟಲ್ ಕಮಿಟಿ ಏನು ರಚನೆ ಆಗಿಲ್ಲ, ಅರ್ಧಂಬರ್ಧ ಮಾಡಿ ಬಿಟ್ಟರು, ಅದನ್ನು ಸಾಕ್ಷಿಯಾಗಿ ಪರಿಗಣಿಸ್ತಾರೆ. ಏನು ಸಾಕ್ಷಿಗಳನ್ನು ಸಾಯಿಸಿಬಿಟ್ರು ಅಂತೇಳಿ ಏನು ಆರೋಪ ಮಾಡ್ತಾ ಇದ್ದಾರಲ್ಲ, ಅವ್ರು ಹೆಂಗೆ ಸತ್ರು ಹೆಂಗೆ ಸತ್ರು ಅನ್ನೋದ್ರ ಬಗ್ಗೆ ಒಂದು ತನಿಖೆ ಆಗುತ್ತೆ. ಅದೇ ರೀತಿಯಾಗಿ ಆಡಮ್ ಮತ್ತು ರಶ್ಮಿ ಏನು ವೈದ್ಯಾಧಿಕಾರಿಗಳಿದ್ರು, ಇವರ ಲೋಪಗಳ ಬಗ್ಗೆ ಏನು CBI court ಕೊಟ್ಟಿರುವಂತಹ ತೀರ್ಪಿನಲ್ಲಿ ಇದೆಯಲ್ಲ, ಅದ್ರ ಬಗ್ಗೆನೂ ತನಿಖೆ ಆಗುತ್ತೆ. ತನಿಖಾಧಿಕಾರಿಯಾಗಿರುವಂತಹ ಯೋಗೇಶ್ ಕುಮಾರ್ ಅವರು CC camera ಬಗ್ಗೆ ಆಗಿರ್ಬೋದು, ಎಲ್ಲದರ ಬಗ್ಗೆ ತನಿಖೆ ಆಗುತ್ತೆ. ಒಟ್ಟಿನಲ್ಲಿ ಏನು ಸೌಜನ್ಯ ಮೇಲೆ ನಡೆದಂತಹ ಅತ್ಯಾಚಾರ, ಆರಿಂಚು ಮಣ್ಣು ತುಂಬಿರುವಂಥದ್ದು, ಬರ್ಬರವಾದಂತಹ ಹತ್ಯೆ ಎಲ್ಲವೂ ಸಹ ಇವತ್ತು ನಿಗೂಢವಾಗಿತ್ತು. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಸಂತೋಷ್ ರಾವ್ ಮತ್ತು ಕುಸುಮಾವತಿ ಅವರು ಏನು ಅರ್ಜಿ ಸಲ್ಲಿಸಿದ್ದಾರೆ, ವಿಚಾರಣೆಗೆ ಬರ್ತಾ ಇದ್ದಾರೆ. ಒಂದಂತೂ ಸತ್ಯ, ಈ ಸತ್ಯ ಏನಿದೆ ಅಂತೇಳಿ ಹೊರಗಡೆ ಬಂದೇ ಬರುತ್ತೆ, ಇದಂತೂ ಸತ್ಯ. ಇವತ್ತು ಆಶಾಭಾವನೆ ನಮಗೆ ವ್ಯಕ್ತ ಆಗ್ತಾ ಇರೋದು ಏನಪ್ಪ ಅಂತಂದರೆ, ಇವತ್ತು ಚಿಕ್ಕ ಕೆಂಪಮ್ಮನವರು ಏನು ಯಾವುದೇ ವಿಚಾರವನ್ನು ಬದಲು ಮಾಡದೆ ಅಂದಿನಿಂದ ಇವತ್ತಿನವರೆಗೂ ಕರೆಕ್ಟಾಗಿ ಅದನ್ನೇ ಮಾತಾಡ್ಕೊಂಡು ಬರ್ತಾ ಇದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಸಾಕ್ಷಿಯಾಗಿ ಅವರು ಅದನ್ನು ನುಡ್ದೇ ನುಡಿತಾರೆ ಎಂಬ ನಂಬಿಕೆ ನಮಗಿದೆ. ಯಾಕೆಂದರೆ ನಾವು ಮನುಷ್ಯರು, ಮಾಧ್ಯಮವಾಗಿ ಒಂದು ಅನ್ಯಾಯ ನಡೀತಾ ಇದೆ ಅಂತಂದಾಗ, ಸ್ಯಾಟಲೈಟ್ ಚಾನೆಲ್ಗಳು ಮಾರಿಕೊಂಡಿದ್ದಾಗ ನಾವು ಪ್ರಶ್ನೆ ಮಾಡಬೇಕಾಗಿರುವಂಥದ್ದು, ನಾವು ಏನು ಹೋರಾಟಗಾರರು ಮಾಡ್ತಾ ಇರುವಂಥದ್ದಕ್ಕೆ ಆತ್ಮಸ್ಥೈರ್ಯ ತುಂಬುವಂತಹ ಕೆಲಸ ನಾವು ಮಾಡಬೇಕು, ನಾವು ಮಾಡ್ತಾ ಇರ್ತೀವಿ.
ನಮಗೆ ಸತ್ಯ ಹೊರಗಡೆ ಬರಬೇಕು. ನಿಜಕ್ಕೂ ಚಿಕ್ಕ ಕೆಂಪಮ್ಮನವರಿಗೆ ಮತ್ತು ಚಿನ್ನಯ್ಯ ಹೇಳಿದಂಥ ಸೌಜನ್ಯ ವಿಚಾರದಲ್ಲಿ ಹೇಳಿರುವಂತಹ ಆ ವಿಡಿಯೋಗಳು ಸಾಕ್ಷಿ ಇದ್ದಾವೆ. ಆಡಿಯೋ ಅಲ್ಲ ಅದು, AI ಅಲ್ಲ ಅದು. ಅವತ್ತು ಹೇಳಿದಂತಹ ವಿಚಾರಗಳು ಎಲ್ಲವೂ ಸಹ ಒರಿಜಿನಲ್ ವಿಡಿಯೋ ಇರೋದ್ರಿಂದ ಚಿನ್ನಯ್ಯನನ್ನು ಸಾಕ್ಷಿದಾರರನ್ನಾಗಿ ತೆಗೆದುಕೊಂಡು ಹೋಗ್ತಾರೆ. ಖಂಡಿತವಾಗಲೂ ಸೌಜನ್ಯ ಹಂತಕರು ಯಾರಿದಾರೋ ಅವ್ರು ಹೊರಗಡೆ ಬಂದೇ ಬರ್ತಾರೆ.
ಸೊ ಸೌಜನ್ಯಲನ್ನು ಅಪಹರಣ ಮಾಡಿರುವಂತಹ ದೃಶ್ಯವನ್ನು ನೀವು ನೋಡಿರ್ತೀರಿ. ಯಾವ ರೀತಿಯಾಗಿ ಎಲ್ಲಿ ಅಂತ ಹೇಳಿ ಕರೆಕ್ಟ್ ಒಂದ್ಸಲ ಡೀಟೇಲ್ಸ್ ಆಗಿ ಹೇಳ್ಬೋದಾ ಅಂತೇಳಿ.
ಸರ್, ನಾನು ಅಪಹರಣ ನೋಡಿದೆ. ಆ ದಿನ ನನಗೆ ಸೌಜನ್ಯ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಪ್ರಚಾರದಲ್ಲಿ ಫೋಟೋ ಬಂದಾಗ ಅದೇ ಹುಡುಗಿ ಅಪಹರಣ ಆಗಿದ್ದು ಅಂತ ಹೇಳಿದ್ದೀನಿ. ಅದು ಸೌಜನ್ಯ ಅಂತ ಆಮೇಲೆ ಗೊತ್ತಾಯಿತು ನನಗೆ. ನಮ್ಮನ್ನು ಅಲ್ಲಿಂದ ಫೋರ್ಸೆಬಲಿ ಬಲವಂತವಾಗಿ ನಮ್ಮನ್ನು ಬಲವಂತವಾಗಿ ಆ ಸ್ಥಳದಿಂದ ನಮ್ಮನ್ನು ಕಳಿಸ್ಲಿಕ್ಕೆ ಪ್ರಯತ್ನ ಪಟ್ಟ ವ್ಯಕ್ತಿಗಳು ಇದ್ದಾರೆ. ಆ ವ್ಯಕ್ತಿಗಳಿಂದನೇ ಅಪಹರಣ ಆಗಿದೆ ಅನ್ನೋದನ್ನ ಕಣ್ಣಾರೆ ನೋಡಿರೋಂಥ ಸಾಕ್ಷಿಯನ್ನ ನಾನು ಹೇಳಿಕೆ ಕೊಟ್ಟಿದ್ದೇನೆ ಎಲ್ಲ ಕಡೆ. ಅದೇ ಬಸ್ ಸ್ಟ್ಯಾಂಡಿನಲ್ಲಿ ನಾವು ನನ್ನ ಜೊತೆ ಒಬ್ರು ಬಂದಿದ್ರು, ನಾವು ಅವರಿಬ್ರು ಅಲ್ಲಿ ಹೋಗಿ ಆಗ ತಾನೇ ಇಳಿದು ಅಲ್ಲಿ ಬಂದಾಗ ಅಲ್ಲಿ ಒಂದು ತುಂಬ ಮಳೆ ಇದ್ದು ಆ ಕರಿಮೋಡ ತುಂಬಿಕೊಂಡಿದ್ದರಿಂದ ದಟ್ಟವಾದ ಮರ ಗಿಡಗಳು ಬೆಳೆದಿದ್ರಿಂದ ನಾವು ತಕ್ಷಣಕ್ಕೆ ಹೋಗಿ ಆ ಒಂದು ಬಸ್ ಸ್ಟ್ಯಾಂಡಿನಲ್ಲಿ ನಿಂತ್ಕೊಂಡು ನಾವು ಒಂದು ಮಳೆ ನೀರನ್ನ ಕೊಡವಿಕೊಳ್ತಾ ಇರ್ಬೇಕಾದ್ರೆ ಅಲ್ಲಿ ಬಂದ 4 ಜನ ವ್ಯಕ್ತಿಗಳು, ಒಂದು ಎರಡು ಮೂರು ಬೈಕಲ್ಲಿ ಬಂದವರು 3 ಜನ, ಇಬ್ರು ಒಬ್ರು ಹಿಂಗೆ ಇದೇ ತರ ಬಂದ್ರು. ಜೊತೆಗೊಬ್ಬ ಆಟೋದನ್ನು ಬಂದ. ಆಟೋದನ್ನು ಬಂದು ತೊದಲ್ಕೊಂಡು ತೊದಲ್ಕೊಂಡು ನಮ್ಮ ಹತ್ರ ಮಾತಾಡಿದ ವಿಚಾರ, ನಮ್ಮನ್ನ ಇಲ್ಲಿ ಪ್ರಶ್ನೆಗಳು ಕೇಳಿದ, ನಾವು ಪ್ರಶ್ನೆಗಳ ಉತ್ತರ ಹೇಳಿದ್ವಿ. ಆಮೇಲೆ ನಮ್ಮನ್ನಲ್ಲಿ ನೀವು ಇಲ್ಲಿ ಇರಬೇಡಿ, ಡಾಕ್ಟ್ರ್ ಇರಲ್ಲ ಇಲ್ಲಿ, ಅವ್ರು 3 ತಿಂಗಳು 6 ತಿಂಗಳು ಇಲ್ಲಿ ಬರಲ್ವಂತೆ, ನೀವು ಹೊರಟು ಬಿಡಿ ಆಂಟಿ, ಕತ್ಲಾಯ್ತು, ಮಳೆ ಬರ್ತಾ ಇದೆ ಅಂತ ಅವನು ತೊದಲಿಸ್ಕೊಂಡು ನಮ್ಮ ಹತ್ರ ಮಾತಾಡಿದ ವಿಚಾರ ಒಂದು. ಆ ಮಾತಾಡಿದ ಇವರೆಲ್ಲ ಆಮೇಲೆ ಒಂದು ದಪ್ಪ ಮುಖ ಇಟ್ಕೊಂಡು ಇನ್ನೊಬ್ಬ ಬಂದಿದ್ದ ವ್ಯಕ್ತಿ, ಇವರೆಲ್ಲ ಒಂದು ಸಮಾವೇಶನವರು ಅಂದ್ರೆ 22, 23, 25 ವರ್ಷದೊಳಗೆ, 26 ವರ್ಷದೊಳಗಡೆ ಇದ್ರು ಇವರು. ನನಗೆ ಚೆನ್ನಾಗಿ ನೆನಪಿದೆ. ಇದನ್ನ ಯಾವಾಗ ನೆನೆಸ್ಕೊಂಡೆ ಅಂದ್ರೆ ನಾನು ಆ ಸೌಜನ್ಯ ಇದು ಪ್ರಚಾರಕ್ಕೆ ಬಂದ ಮೇಲೆ ಆ ಫೋಟೋಗಳು ನೋಡಿದ ಮೇಲೆ ಇದನ್ನ ನಾನು ಹುಡುಗಿ ನೋಡಿ ಎಲ್ಲೋ ನೋಡಿದ್ದೀನಲ್ಲ ಅಂತ ನೆನೆಸ್ಕೊಂಡಾಗ ಅವತ್ತು ನಾವು ಧರ್ಮಸ್ಥಳಕ್ಕೆ ಹೋಗಿದ್ದು ನೆನಪಿದೆ. ಒಂದ್ ಹೆಣ್ಣು ಮಗು ನಮ್ಮ ಕಣ್ಣು ಮುಂದ್ಗಡೆ ಇದೇ ಪ್ರಕೃತಿ ಚಿಕಿತ್ಸಾಲಯದ ಮುಂಭಾಗ ನಡ್ಕೊಂಡು ಒಂದು ಕೊಡೆ ಹಿಡ್ಕೊಂಡು ಒಂದು ಶಾಲಾ ಹೆಣ್ಮಗಳು ಅವಳು ಹೋಗ್ತಾ ಇದ್ದದನ್ನು ನಾವು ಕಣ್ಣಿಂದ ನೋಡಿದೀವಿ. ನೋಡಿದ್ಮೇಲೆ ಆ ಹುಡುಗಿ ಸ್ವಲ್ಪ ದೂರ ಮುಂದೆ ಹೋಗೋದಕ್ಕೂ ನಮ್ಮ ಜೊತೆ ಇದ್ದವರು ಒಂದು ನೇಚರ್ ಕಾಲ್ ಬಂದಾಗ ಅವ್ರು ನಾವ್ ಹಿಂದೆ ಹೋಗಿದ್ದಕ್ಕೂ ಆ ಹುಡುಗಿ ಜೋರಾಗಿ ಚೀರ್ಕೊಂಡಾಗ ನಾನು ಮತ್ತೆ ತಿರುಗಿ ನೋಡಿ ಅಲ್ಲಿಗೆ ಆ ಮಗುವನ್ನ ಚೀರ್ಕೊಂಡು ನೋಡುವಾಗ ಆ ಮಗುನ ಕೈನ ಹಿಂದೆ ತಿರ್ಚಿ ತಲೆ ಒಳಗೆ ಇಲ್ಲಿ ಒಳಗೆ ಈ ತಲೆ ಹಿಂದೆಗಡೆ ಒಂದು ಕೈ ಹಾಕಿ ಕಾರ್ನೊಳಗಡೆ ದೂಡಿದ್ದನ್ನ ಪ್ರತ್ಯಕ್ಷವಾಗಿ ನಾನು ಎರಡು ಕಣ್ಣುಗಳಿಂದ ನೋಡಿದ್ದೇನೆ. ನಾನು ಆ ನೋಡಿದ ತಕ್ಷಣನೇ ನಾನು ನೋಡುವಾಗ ಆ ಹಿಂದೆನೆ ನಾನು ಓಡೋಗ್ತಾ ಇದ್ದೇನೆ, ಮಗು ಯಾಕೆ ಆ ಹುಡುಗಿನ ಆ ಥರ ಮಾಡ್ತಾ ಇದ್ದಾರೆ ಇವರು ಅಂತ. ಓಡೋಗುವಾಗ ಆ ಬೂದು ಬಣ್ಣದ ಕಾರ್ ಇದೆ ಅಲ್ಲ, ಆ ಕಾರ್ ಒಳಗಡೆ ಈ ಹುಡುಗಿನ ಬ್ಯಾಕ್ ಡೋರಲ್ಲಿ ದಬ್ಕೊಂಡ್ರು. ಫ್ರಂಟ್ ಡೋರಿಂದ ಒಬ್ಬ ಎರಡು ಜೇಬಿಗೂ ಕೈ ಹಾಕೊಂಡು ಒಬ್ಬ ಕೂಲಿಂಗ್ ಗ್ಲಾಸ್ ಹಾಕೊಂಡು ಭಾಳ ಟಿಪ್ ಟಾಪ್ ಆಗಿದ್ದ. ಅವನು ನೋಡ್ಲಿಕ್ಕೆ ಹೇಗಿದ್ದ ಅಂದ್ರೆ, ನಮ್ಮ ವಿಜಯಪುರದಲ್ಲಿ ಒಬ್ರು ಸಿದ್ದೇಶ್ವರ ಸ್ವಾಮೀಜಿ ಅಂತ ಇದ್ರು. ಅವರು ಯೌವನದಲ್ಲಿ ಇದ್ದ ವಯಸ್ಕರಾಗಿರುವಾಗ ಅದೇ ಫೇಸ್ ಕಟ್ಟು ಅಲ್ಲಿದೆ ಅಂತ ಅವ್ರು ನೋಡುವಾಗೆಲ್ಲ ನಾನು ಅವನನ್ನ ಜ್ಞಾಪಿಸ್ಕೊಳ್ತಾ ಇರ್ತೀನಿ. ಅಲ್ಲಿಂದ ಬಂದ ಮೇಲೆ ಅದು ನನಗೆ ಮರುಕಳಿಸ್ತಾ ಇರ್ತದೆ. ಆ ಸಿದ್ದೇಶ್ವರ ಸ್ವಾಮೀಜಿಯವರ ಫೇಸ್ ಕಟ್ಟು ಅವನಲ್ಲಿ ನನಗೆ ಎದ್ದು ಕಾಣಿಸ್ತು. ಆ ಥರ ಒಂದು ಬಿಂಬ. ಆ ವ್ಯಕ್ತಿ ಫ್ರಂಟ್ ಡೋರಿಂದ ಇಳಿದು ಮತ್ತೆ ಅದೇ ಈ ಹುಡುಗಿನ ದಬ್ಕೊಂಡ ತಕ್ಷಣ ಅವನು ಅದೇ ಡೋರ್ಗೆ ಹತ್ಕೊಂಡ. ನಾನು ಒಂದು 10-12 ಹೆಜ್ಜೆ ಓಡಬೇಕು, ಅಷ್ಟರಲ್ಲೆಲ್ಲ ಪಾಸ್ ಆಗೋದು. ಮತ್ತೆ ಕಾರ್ ಹೋಯ್ತು, ಕಾರಿಂದೆ ಎರಡು ಬೈಕ್ಗಳು ಹೋದವು, ಆಟೋನು ಹೋಯ್ತು, ಎಲ್ಲ ಹೋಗ್ಬಿಟ್ರು. ಮತ್ತೆ ಅಲ್ಲಿ ಒಂದು ವ್ಯಕ್ತಿ ನಿಂತಿದ್ದ. ಯಾರು ಅಂದ್ರೆ ಒಬ್ಬ ದಪ್ಪಗೆ ಕುಳ್ಳಿಗೆ ಒಂದು ಬಾಲ್ಡೆಡ್ ಥರ ಇತ್ತು, ಅದು ಸರಿಯಾಗಿ ನೋಡಲೆ, ಮಾಸಲ್ಲಿ ಬಟ್ಟೆ ಹಾಕಿದ್ದ ಅವನು. ಅವನನ್ನು ಕೇಳಿದ್ವಿ ನಾವು, ಯಾಕೆ ಹುಡುಗಿ ಆ ಥರ ಆಯ್ತು ಅಂತ ಕೇಳಬೇಕಾದ್ರೆ ಅವನು ಹೇಳ್ದ, ನೀವು ಯಾರು, ನೀವು ಎಲ್ಲಿಂದ ಬಂದಿದ್ದೀರಾ, ನಿಮಗೆ ಯಾಕೆ ಬೇಕು, ನೀವು ಹೋಗಿ ನಿಮ್ಮ ದಾರಿ ನೀವು ನೋಡಿಕೊಂಡು ಅಂತೆಲ್ಲ ಹೇಳಿ ಒಂದು ರೀತಿಯಲ್ಲಿ ಅವನು ಕೂಡ ನಮ್ಮನ್ನ ಏನು ಮಾಡೋದು, ರೆಫ್ಯೂಸ್ ನಮ್ಮ ಮಾತನ್ನ ತಿರಸ್ಕರಿಸಿ ನಮ್ಮನ್ನೇ ಒಂಥರ ಇದು ಮಾಡಿ ಕಳ್ಸೋಕ್ಕೆ ಟ್ರೈ ಮಾಡ್ದ. ಮೊದಲ ಹೇಳಿದ್ದೆ, ಏನು ಹೇಳಿದ್ದ ನಮಗೆ ಅಲ್ಲಿರ್ಬೇಕಾದ್ರೆ ಲಾಸ್ಟಲ್ಲಿ, ಆಂಟಿ ನೀವು ಹಣ ಕೊಡುವುದು ಬೇಡ, ನೀವು ಎಲ್ಲಿಗೆ ಹೋಗಬೇಕು, ನಾನು ಕರ್ಕೊಂಡು ಹೋಗಿ ಬಿಟ್ಟು ನಿಮಗೆ ಬಿಟ್ಟು ಕೊಡ್ತೇನೆ ಅಂತ ಎಲ್ಲ ಹೇಳಿದ್ದ. ಅದಕ್ಕೆ ನಮಗೆ ಡೌಟ್ ಬಂದು, ನಿನ್ನ ಆಟೋದಲ್ಲಿ ನಮಗೆ ಬೇಡಪ್ಪ ಅಂತ ಅವ್ರ ಮೇಲೆ ನಮಗೆ ತುಂಬ ಲಾಸ್ಟಲ್ಲಿ ಡೌಟ್ ಬಂತು ನಮಗೆ. ಇವರೇ ಏನೋ ನಮಗೆ ಚೀಟ್ ಮಾಡಕ್ಕೆ ಬಂದಿದ್ದಾರೆ ಅಂತ ತಿಳ್ಕೊಂಡು ಭಯಪಟ್ಟು ನಾವೇನು ಮಾಡಿದ್ವಿ, ನಡ್ಕೊಂಡೇ ಬರ್ತಾ ಇದ್ವಿ. ನಡ್ಕೊಂಡು ಬರುವಾಗ ನಾನು ಅಲ್ಲಿಂದ ಬಸ್ ಸ್ಟ್ಯಾಂಡ್ ಬರೋವರೆಗೂ ಎಲ್ಲರ ಜೊತೆಲೂ ಪ್ರಚಾರ ಮಾಡ್ಕೊಂಡು ಬಂದಿದ್ದೀನಿ. ಅಲ್ಲಿಂದ ಬಂದ ಮೇಲೂ ಪ್ರಚಾರ ಮಾಡಿದ್ದೇನೆ ನಾನು. ಮಾಡುವಾಗ ಏನೋ ಒಂದು ಹುಡುಗಿನ ಅಪಹರಣ ಮಾಡಿದ್ರು ಧರ್ಮಸ್ಥಳದಲ್ಲಿ, ಈ ಥರ ಇತ್ತು, ಇದೇ ಥರ ಇತ್ತು ಹುಡುಗಿ ಅಂತ ಎಲ್ಲ ನಾನು ಪ್ರಚಾರ ಮಾಡಿಕೊಂಡು ಹೋಲಿಕೆಗಳನ್ನೆಲ್ಲ ಕೊಟ್ಕೊಂಡು ಪ್ರಚಾರ ಮಾಡ್ಕೊಂಡೇ ಬಂದಿದ್ದೀನಿ. ಬಟ್ ಈಗ 22, 23ನೇ ಇಸ್ವಿನಲ್ಲಿ ಇದು ಹೋರಾಟಗಳು ಜೋರಾಗುವಾಗ ನಾನು ಅಂದರೆ ನಾನು ಒಂದು ಜವಾಬ್ದಾರಿಯುತ ಕೆಲಸದಲ್ಲಿ ಇದ್ದಿದ್ರಿಂದ ನಾನು ಮೊಬೈಲ್ ನೋಡೋಕ್ಕೆ ಇದೇ ಇರಲಿಲ್ಲ. ಇನ್ನೊಂದು ವಿಚಾರ, ಅವನು ಯಾವನೋ ಬೊಗಳ್ತಿದ್ದ ಈ ಕಾಲದಲ್ಲಿ ಏನು TV ಇಲ್ಲದೆ ಇರೋ ಮನೆಯೇ ಇಲ್ಲ ಅಂತ. ಅಲ್ಲಿ ನನ್ನ ಮನೆ ಹತ್ರ ಇರುವಂಥ ಆಪ್ರೇಟರ್ಗಳು, ಏನು ಕೇಬಲ್ ಆಪ್ರೇಟರ್ಗಳನ್ನು ಬಂದು ವಿಚಾರಿಸಿದ್ರೆ ಗೊತ್ತಾಗುತ್ತೆ ನನ್ನ ಮನೇಲಿ TV ಇತ್ತಾ ಇಲ್ವಾ ಅಂತ.